ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಮಗ ಎಚ್ಚರ ತಪ್ಪಿದ್ದನ್ನು ನೋಡಿ ಬಾಹ್ಲೀಕ ಧಾವಿಸ್ತಾನೆ ಅಲ್ಲಿಗೆ. ಅವನ ತಂದೆ ಭೀಷ್ಮನ ಚಿಕ್ಕಪ್ಪ ಅವನು ಧಾವಿಸ್ತಾನೆ.
ಹ್ಮ್ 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 ಓಹೋ
ಯುಧಿಷ್ಠಿರನ ಬಹಳ ದೊಡ್ಡ ಯುದ್ಧಗಳಲ್ಲಿ ಒಂದು ಇದು, ದ್ರೋಣರನ್ನು ಹೀಗೆ ಎದುರಿಸಿದ್ದು ಅಂತ. ಯುಧಿಷ್ಠಿರ ಇವತ್ತು ಇಷ್ಟು ಜೋರಾಗಿ ಯುದ್ಧ ಮಾಡೋದಕ್ಕೆ ಕಾರಣ ಇದೆ. ನಿನಗೆ ಜಯ ತಂದುಕೊಡೋದು ನನ್ನ ಜವಾಬ್ದಾರಿ. ಪ್ರಿಯಂತವ ಮಯಾ ಕಾರ್ಯ ಮಿತಿ ಜೀವಾಮಿ ಪಾರ್ಥಿವ ಅಂತ. ಇದು ಅವನ ಕರ್ಣನ ಒಟ್ಟು ಬದುಕನ್ನು ಹೇಳುವ ಮಾತು. ಪ್ರಿಯಂತವ ಮಯಾ ಕಾರ್ಯ ಮಿತಿ ಜೀವಾಮಿ ಪಾರ್ಥಿವ ಅಂತ. ನಾನು ಬದುಕಿರೋದೇ ನಿನಗೆ ಯಾವ್ದು ಇಷ್ಟವೋ ಅದನ್ನು ಮಾಡೋದಕ್ಕೆ ಅಂತ.
ಹ್ಮ್ ಕರ್ಣನ ಹ್ಮ್ ಹ್ಮ್
ಕರ್ಣನದ್ದು, ಕರ್ಣನ ಬದುಕಿನ ಸ್ಲೋಗನ್ನೇ ಇದು, ಕರ್ಣನ ಬದುಕಿನ ಧ್ಯೇಯವೇ ಇದು ಅಂತ ಆಗಿ ಹೋಯಿತು.
ಕರೆಕ್ಟ್.
ಕ್ಷತ್ರಿಯರು ಬಾಹುಬಲದಲ್ಲಿ ದೊಡ್ಡವರು, ಬ್ರಾಹ್ಮಣರು ಮಾತಿನ ಬಲದಲ್ಲಿ ದೊಡ್ಡವರು, ಅರ್ಜುನ ಬಾಣದ ಬಲದಲ್ಲಿ ದೊಡ್ಡವ, ಕರ್ಣ ಆಸೆಯ ಬಲದಲ್ಲಿ ದೊಡ್ಡವ ಅಂತ. ಕರ್ಣ ಶೂರಃ ಮನೋರಥೈಹಿ ಅಂತ. ಅಂದರೆ ಮನಸ್ಸಲ್ಲಿದೆ ಏನೋ ಮಾಡಿಬಿಡ್ತೀನಿ ಅಂತ, ಭಾಳ ದೊಡ್ಡ ದೊಡ್ಡ ಆಸೆ ಎಲ್ಲ ಇದೆ, ಯಾವುದೂ ಉಪಯೋಗಕ್ಕೆ ಬರಲ್ಲ, ಕೆಲಸಕ್ಕೆ ಬರಲ್ಲ ಅಂತ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳಲ್ಲಿ ನಾವಿದ್ದೀವೀಗ ಯುದ್ಧ ಪರ್ವದಲ್ಲಿ. ಯುದ್ಧ ಪರ್ವದಲ್ಲಿ ಹದಿನಾಲ್ಕನೇ ದಿನದ ಯುದ್ಧ, ಹದಿನಾಲ್ಕನೇ ದಿನದ ಯುದ್ಧ ಮುಗಿದು ಹದಿನಾಲ್ಕನೇ ರಾತ್ರಿ ಯುದ್ಧ ಶುರುವಾಗಿದೆ. ಇವೆಲ್ಲವನ್ನು ಕೂಡ ನಮಗೆ ಹೇಳ್ತಿರುವಂತಹ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಸರ್ ಸ್ವಾಗತ. Welcome to the show. ನಮಸ್ತೆ.
ನಮಸ್ತೆ.
ಎಸ್ ಸರ್, ನಾವು ಹದಿನಾಲ್ಕನೇ ದಿನದ ರಾತ್ರಿ ಯುದ್ಧ. ಇದು ನನಗೆ ಈ ಇವ್ರು ಯಾರು ಹೇಳಿ, ನಮ್ಮ ಸುನೀತಾ ವಿಲಿಯಮ್ಸ್ ಸ್ಪೇಸಲ್ಲಿ ಒಂಬತ್ತು ದಿನ ಅಂತ ಹೋಗಿ ಪಾಪ ಒಂಬತ್ತು ತಿಂಗಳು ಉಳ್ಕೊಂಡ್ರಲ್ಲ, ಆ ಒಂದು ನನಗೆ ಹಂಗೆ ಅನಿಸ್ತಾ ಇದೆ. ಯಾಕಂದ್ರೆ ಒಂಬತ್ತು ಹದಿನಾಲ್ಕನೇ ದಿನದ ಯುದ್ಧ ಮುಗಿದ್ರೆ ನಾನು ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೇಕು ಅನ್ಕೊಂಡಿದ್ದೆ. ಇನ್ the sense ಹದಿನೈದನೇ ದಿನ ಫ್ರೆಶ್ ಆಗಿ ಶುರು ಮಾಡ್ಬೇಕಂತ ನೋಡಿದ್ರೆ ಅದು ಫ್ರೆಶ್ ಆಗಿಲ್ಲ, ಇಲ್ಲಿ ಹಾಗೆ ಕಂಟಿನ್ಯೂ ಆಗ್ತಾ ಇದೆ.
ಇಲ್ಲ, ಹೌದು
ಸೊ ಮೊನ್ನೆ ಒಂದು ಒಂದು ಕಾರ್ಟೂನ್ ನೋಡಿದೆ. ಅದರಲ್ಲಿ ಒಂದು ಕಾರ್ಟೂನಲ್ಲಿ ಏನಂದರೆ, ತುಂಬ ಜನ ಹೋಗಿ ಸುನೀತಾ ವಿಲಿಯಮ್ಸ್ನ ಪಕ್ಕದಲ್ಲಿ ನಿಂತ್ಕೊಂಡು ಕಂಗ್ರ್ಯಾಚುಲೇಷನ್ಸು, ನಿಮ್ಮ ಅನುಭವ ಹೇಗೆ ಹಾಗೆ ಹೀಗೆ ಅಂದರೆ ಅವರು ಪ್ಲೀಸ್ I need space ಅಂತಾರಂತೆ. ಓಕೆ, ಸ್ಪೇಸಿಂದ ಬಂದವ್ರಿಗೆ ಸ್ಪೇಸ್ ಇಲ್ದಂಗಾಗಿದೆ. ಸೊ ಹಾಗೆ ನನಗನ್ನಿಸ್ತಾ ಇದೆ ಹದಿನಾಲ್ಕನೇ ದಿನದ ರಾತ್ ಹಗಲು ಮುಗಿದು ರಾತ್ರಿ
ಹೌದು, ಸ್ಪೇಸೇ ಇಲ್ಲದೆ ಇರೋ ಥರ ಹೋಗಿದೆ. ಅಂದರೆ ಹದಿನಾಲ್ಕನೇ ದಿನ ಬರುವಾಗ ಯುದ್ಧದ ಸೀರಿಯಸ್ನೆಸ್ಸು ಹೆಚ್ಚಾಯ್ತಾ ಹೋಯ್ ಹೋಯ್ತು ಅಂತ ಅನ್ಸುತ್ತೆ ಅದು. ಯುದ್ಧಗಳು ಹಾಗೇ ಅಲ್ಲ, ಅಂದರೆ ಎರಡು ಥರ ಇರುತ್ತೆ. ಒಂದು ಹೋಗ್ತಾ ಹೋಗ್ತಾ ಡೌನ್ ಆಗುತ್ತೆ, ಒಂದು ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಾ ಹೋಗುತ್ತಲ್ಲ. ಇಲ್ಲಿ ಈಗ ಜಾಸ್ತಿ ಆಗ್ತಾ ಇದೆ. ಮೊದಲಿನಷ್ಟು ಆರಾಮಾಗಿ ಯುದ್ಧ ಮಾಡ್ತಾ ಇಲ್ಲ ಇವರು. ಒಂದು ರೀತಿ ಜಿದ್ದ ಜಿದ್ದಿಗೆ ತುಂಬ ಬಿದ್ದ ಹಾಗೆ ಆಗಿಬಿಟ್ಟಿದೆ, ಅದು ಬರ ಬಂದ್ಬಿಟ್ಟಿದೆ.
ಅಂದ್ರೆ do or die ಅನ್ನೋದಿದೆಯಲ್ಲ, ಅದು ಬಂದ್ಬಿಡ್ತು ಈಗ. ಹ್ಮ್
ಆಮೇಲೆ ಏನಾಗಿದೆ, ಅವ್ರವ್ರಿಗೆ ಹತ್ತಿರದವ್ರು ಸಾಯ್ತಾ ಇದ್ದಾರೆ ಎರಡೂ ಕಡೆಯಲ್ಲಿ ಅನ್ನೋದು ಅವರನ್ನು ಅದಕ್ಕೆ ಇಳಿಸುತ್ತೆ.
ಹಾ ಕಾಣಿಸುತ್ತೆ. ಹ್ಮ್ ಹ್ಮ್
ಅಷ್ಟೊತ್ತು ತನಕ ಏನಾಗುತ್ತೆ, ಅದು ಅದೊಂದು ಅದೊಂದು ಇದ್ರ ಥರ ಮಾತ್ರ ಆಗಿರುತ್ತೆ, ಯುದ್ಧ ಮಾಡಬೇಕು ಯುದ್ಧ ಮಾಡಬೇಕು ಅಂತ. ಈಗ ಪರ್ಸ್ನಲ್ ಆಗ್ತಾ ಹೋಗುತ್ತೆ.
ಈಗ ಉದಾಹರಣೆ, ಕಳೆದ ಸಂಚಿಕೆಯ ಲಾಸ್ಟಿಗೆ ನಾವು ಸೋಮದತ್ತನ ಇದನ್ನು ನೋಡಿ, ಸೋಮದತ್ತ ಹಿಂದಿರುಗಿ ಬಂದ ಅಂತ. ಇಲ್ಲಿ ಸೋಮದತ್ತ ಹಿಂದಿರುಗಿ ಸಾತ್ಯಕಿ ಹತ್ರ ಬರ್ತಾ ಇರೋದು ಅದು ವೈಯಕ್ತಿಕ ವಿಷಯಕ್ಕೆ. ಅದು ಅಂದರೆ ಸಾತ್ಯಕಿಯನ್ನ ಸೋಲಿಸಬೇಕು, ಪಾಂಡವರನ್ನ ಸೋಲಿಸುವ ಕಾರಣಕ್ಕಾಗಿ ಅಂತ ಸೋಮದತ್ತ ಬರ್ತಾ ಇಲ್ಲ. ಸೋಮದತ್ತ ಬರ್ತಾ ಇರೋದು ನನ್ನ ಮಗನ್ ಕೊಂದಿದೆಯಲ್ಲ, ನಾನು ನಿನ್ನ ಬಿಡಲ್ಲ ಅಂತ ಬರ್ತಾ ಇದ್ದಾನೆ ಅಂತ. ಅಂದರೆ ಯಾವಾಗ ಇದು ವೈಯಕ್ತಿಕಕ್ಕೆ ತಿರ್ಕೊಳ್ತಾ ಹೋಗುತ್ತೋ ಆಗ ಈ ಥರದ್ದಷ್ಟು ಹುಟ್ಟತ್ತೆ. ಈಗ ಅರ್ಜುನನಿಗೆ ಜಯದ್ರಥನನ್ನು ಯಾವತ್ತೋ ಕೊಲ್ ಕೊಲ್ತಿದ್ನೇನೋ ಅವನು, ಇನ್ಯಾರೋ ಕೊಲ್ತಿದ್ರೋ ಏನೋ, ನನ್ನ ಮಗನ ಕೊಂದೆ ಅನ್ನೋದಿದೆಯಲ್ಲ ಅದು ವೈಯಕ್ತಿಕ ಆಯಿತು. ಜಯದ್ರಥನ್ ಕೊಂದಿದ್ದು ದುರ್ಯೋಧನನಿಗೂ ವೈಯಕ್ತಿಕ ಆಯಿತು ಒಂದು ಸ್ವಲ್ಪ. ಹಾಗಾಗಿ ಅದು ಈ ರಾತ್ರಿ ಯುದ್ಧ ಮುಂದುವರಿತಾ ಹೋಯಿತು. ಹಾಗಾಗಿ ಇನ್ನು ಮುಂದೆ ಇದು ಪರ್ಸನಲ್ ಆಗ್ತಾ ಹೋಗೋದ್ರಿಂದಾಗಿ ಇದಕ್ಕೆ ಈ ಗಾಢತೆ ಹೆಚ್ಚು ಬರ್ತಾ ಹೋಗುತ್ತೆ.
ವೆರಿ ಟ್ರೂ.
ಅವರಿಬ್ಬರಿಗೆ ಸಾತ್ಯಕಿ ಮತ್ತು ಸೋಮದತ್ತರಿಗೆ ಒಂದು ಯುದ್ಧ ಆರಂಭ ಆಗತ್ತೆ.
ಓಕೆ.
ಸಾತ್ಯಕಿಯ ಜೊತೆಗೆ ಭೀಮ ಬಂದು ನಿಲ್ತಾನೆ. ಸೋಮದತ್ತನ ಜೊತೆಗಿನ ಯುದ್ಧಕ್ಕೆ ಭೀಮ ಬಂದು ನಿಲ್ತಾನೆ. ಅವನು ಈ ಭೀಮ ನಮಗೆ ಪ್ರತಿ ಸಲನೂ ವಿಭಿನ್ನ ಅಂತ ಅನ್ನಿಸ್ತಾ ಹೋಗ್ತಾನೆ ಅಂತ. ಈಗ ಸೋಮದತ್ತ ಅವನ ಕುಲದ ಹಿರಿಯ, ಅಂದರೆ ಅವನಿಗೆ ಅಜ್ಜ ಆಗಬೇಕಾಗತ್ತೆ, ಅಜ್ಜ ಆಗಬೇಕಾಗತ್ತೆ.
ಅಜ್ಜ ಅಜ್ಜ ಹ್ಞೂ ಹ್ಞೂ ಹ್ಞೂ
ಆದರೆ ಅವನು ಅವನು ಬಂದು ಸಾತ್ಯಕಿಯ ಜೊತೆ ನಿಂತಾಗ ಭೀಮ ಅದನ್ನು ಗಣಿಸೋದಿಲ್ಲ, ಅವನು ಸಾತ್ಯಕಿಯ ಪರವಾಗಿ ಹೋಗ್ತಾನೆ ಅಂತ. ಈ ಸಾತ್ಯಕಿಯ ಪರವಾಗಿ ಹೋಗೋದು ಅಂದರೆ ಇವನ ಪಕ್ಷ ಅನ್ನೋ ವಿಷಯ ಮಾತ್ರ ಅಲ್ಲ ಅಲ್ಲಿ. ಸಾತ್ಯಕಿಯ ಮೇಲೆ ಸೋಮದತ್ತ ಬರ್ತಾ ಇರೋದು ಯಾಕೆ ಅಂದರೆ ಸಾತ್ಯಕಿ ನಮ್ಮ ಪರವಾಗಿ ಯುದ್ಧ ಮಾಡ್ತಾ ಇರೋದಕ್ಕಾಗಲ್ವಾ ಅಂತಲೇ.
ಹೌದು ಹೌದು ಹೌದು
ಯಾಕೆಂದರೆ ಹಗಲಲ್ಲಿ ನಡೆದಿದ್ದೇನು ಅಂದರೆ ಸಾತ್ಯಕಿ ನುಗ್ಗಿ ಹೋಗಿದ್ದ ಅರ್ಜುನನಿಗೆ ರಕ್ಷಣೆ ಕೊಡಬೇಕು ಅಂತ. ಹಾಗಾಗಿ ಈಗ ಸಾತ್ಯಕಿ ಸಾತ್ಯಕಿಗೇನೋ ಆಗಬಾರ್ದು, ನಾನು ಜೊತೆಗೆ ನಿಲ್ತೀನಿ ಅನ್ನೋದು ಭೀಮನ ನಿಲುವು ಅಂತ. ಇದು ಭೀಮನಲ್ಲಿ ತುಂಬ ಕಾಣಿಸುತ್ತೆ. ನನ್ನವರು ಅಂತ ಯಾರನ್ನ ಅವನು ಭಾವಿಸ್ತಾನೋ ಅವರಿಗಾಗಿ ಆ ಥರ ನಿಂತ್ಕೊಳ್ಳೋದು ಅಂತ. ಇದು ಅರ್ಜುನನಿಗಿಂತ ಹೆಚ್ಚು ಭೀಮನಲ್ಲೇ ಕಾಣಿಸುತ್ತೆ. ಅವನು ಅರ್ಜುನ ಒಂಥರ ಮೋಹ ವಿದೂರನಾಗಿ ಒಂಥರ ಅರ್ಧ ವೈರಾಗ್ಯದ ಥರನೇ ಕಾಣಿಸ್ಕೋತಾನೆ ಅವನು. ಅಂದರೆ ತನ್ನವರು ಬೇರೆಯವರು ಅಂತ ಅನ್ನುವಾಗೆಲ್ಲ ಅವನು ಅವನ ದೃಷ್ಟಿಕೋನಗಳು ಬೇರೆ.
ಹೌದು ಹೌದು
ಅವ್ ಅವ್ರನ್ನೂ ವಿರೋಧಿಗಳು ಅಂತ ನೋಡಲ್ಲ, ತನ್ನವರನ್ನು ಬಹಳ ಮೋಹದಿಂದ ನೋಡಲ್ಲ ಅನ್ನೋ ಥರ ಕಾಣಿಸ್ಕೋತಾನೆ.
ಕರೆಕ್ಟ್ ಕರೆಕ್ಟ್.
ಅದೊಂದು ಬೇರೆ ಆದರ್ಶ. ಆದರೆ ಭೀಮನದ್ದೊಂದು ಬೇರೆ ಮಾದರಿ ಆಗತ್ತೆ ಅದು.
ಹ್ಞೂ ಹ್ಞೂ
ನನ್ನವರಿಗಾಗಿ ನಾನೇನೂ ಮಾಡ್ತೇನೆ ಅಂತ.
ಕ್ಯಾ ಅದರ ಸಲುವಾಗಿ ದ್ರೌಪದಿಗೆ ಭೀಮನ್ ಕಂಡ್ರೆ ಜಾಸ್ತಿ ಪ್ರೀತಿ ಅಂತ.
ಹಾ, ಅಲ್ಲ, ಭೀಮನಿಗೆ ಭೀಮ ದ್ರೌಪದಿಗೆ ಹೆಚ್ಚು ಒದಗಿ ಬಂದ, ದ್ರೌಪದಿಗೆ ಅರ್ಜುನ್ ಮೇಲೆ ಹೆಚ್ಚು ಪ್ರೀತಿ ಇತ್ತಂತೆ.
ಹೌದಾ? ಸೌಗಂಧಿಕ ಪುಷ್ಪಹರಣದಲ್ಲಿ ಸ್ವಲ್ಪ
ಅದೆಲ್ಲ ಇವನು ಮಾಡಿಕೊಟ್ಟ. ಅವಳು ಕೆಲಸ ಬಂದಾಗ ಇವನಿಗೆ ಹೇಳ್ತಾ ಇದ್ಲು, ಕೀಚಕ ಬಂದಾಗ ಇವನ ಹತ್ರನೇ ಹೋಗಿದ್ದು, ಮಾಡ್ಕೊಡೋನು ಇವನು ಅಂತ ಗೊತ್ತು.
ಓಕೆ ಓಕೆ
ಆದರೆ ಪ್ರೀತಿ ಇಲ್ಲ ಇವನ ಮೇಲೆ ಅಂತಲ್ಲ, ಒಂದು ಗುಲುಗುಂಜಿ ಅರ್ಜುನನ ಮೇಲೆ ಜಾಸ್ತಿ ಅಂತ. ಅದು ಬರುತ್ತೆ, ಅದು ಕೊನೆಗೆ ಬರುತ್ತೆ ಅದು. ಯುಧಿಷ್ಠಿರ ಹೇಳ್ತಾನೆ ಅದನ್ನ, ಅವಳಿಗೆ ಅರ್ಜುನನ ಮೇಲೆ ನಮ್ಮೆಲ್ಲರಿಗಿಂತ ಹೆಚ್ಚು ಪ್ರೀತಿ ಇತ್ತು ಅಂತ.
ಓಕೆ ಓಕೆ ಅರ್ಜುನ ಆ ಸ್ವಭಾವ ಕೂಡ ಕಾರಣ ಆಗಿರುತ್ತೆ ಕೆಲವೊಂದ್ಸಲ.
ಇರ್ಬೋದು ಅದು. ಹ್ಞೂ,
ಏನಂದ್ರೆ ನೀವು ಅಂದ್ರೆ ಯೂಶ್ವಲಿ ಈ ರಿಲೇಶನ್ಶಿಪ್ಗಳಲ್ಲಿ ಸ್ವಲ್ಪ ನಿರ್ಲಕ್ಷ್ಯ ತಾಳುವಂಥ ಇರ್ತಾನಲ್ಲ ಒಬ್ಬ ಪಾರ್ಟ್ನರು, ಅವನ ಬಗ್ಗೆ ಇನ್ನೊಬ್ಬ ಪಾರ್ಟ್ನರ್ ಜಾಸ್ತಿ ಒಲವು ತೋರಿಸ್ತಾರೆ.
ಹೌದು ಹೌದು
ಅಂದ್ರೆ ನೀವು ತುಂಬಾ ಹತ್ರ ಅಂಟ್ಕೊಂಡಿದ್ಬಿಟ್ರೆ ಸ್ವಲ್ಪ ಇದಾಗುತ್ತೆ. ನೀವು ಸ್ವಲ್ಪ ಅವ್ರನ್ನ ಬಿಟ್ಟು ಈ ಕಡೆ ನೋಡ್ತಾ ಇದ್ರೆ ನಿಮ್ಮ ಕಡೆ ಅವ್ರನ್ನ ಜಾಸ್ತಿ ನೋಡೋಕೆ ಶುರು ಮಾಡ್ತಾರೆ. ಸೊ ಅದು ಹ್ಯೂಮನ್ ಸೈಕಾಲಜಿ ಅಂತ ಅನ್ಸುತ್ತೆ ಕೆಲವೊಂದ್ಸಲ.
ಹೌದು ಹೌದು ಹೌದು. ಇದು ಅಂದರೆ ಜನರಲ್ ಆಗಿ ಕೂಡ ಹಾಗೇನೆ. ಅಂದರೆ ನಮಗೆ ಅಂಟ್ಕೊಂಡು ಯಾರು ಇರ್ತಾರೋ ಅವರೆಲ್ಲೂ ಹೋಗಲ್ಲ ಬಿಡು ಅಂತ ಅವ್ರ ಬಗ್ಗೆ ಒಂದು ನಿರ್ಲಕ್ಷ್ಯ ಇರುತ್ತೆ.
ಅನ್ನೋ ಅನ್ನೋ ನಿರ್ಲಕ್ಷ್ಯ ಇರುತ್ತೆ.
ಆದರೆ ಒಂದು ಸ್ವಲ್ಪ ಯಾರೋ ಇದರಲ್ಲಿ ಇರ್ತಾನಲ್ಲ,
ನಮ್ಮನ್ನು ಬಿಟ್ಟು ಸ್ವಲ್ಪ ಆ ಕಡೆ ನೋಡ್ತಾರೆ ಅಂತಂದ್ರೆ ನಾವು ಅವ್ರನ್ನ ಜಾಸ್ತಿ ನೋಡಿ.
ಹೌದು, ಅವನನ್ನು ಉಳಿಸ್ಕೊಳ್ಳೋದಕ್ಕೆ.
ಹ್ಮ್
ಆಮೇಲೆ ಉಳಿಸ್ಕೊಳ್ಳೋದಕ್ಕೆ ನೋಡ್ತೀವೋ ಇಲ್ವೋ ಅನ್ನೋದಕ್ಕಿಂತ ಮನಸ್ಸಿನ ತುಂಬ ಅದೇ ವ್ಯಕ್ತಿನೇ ತುಂಬಿರ್ತಾನೆ ಇಡೀ ದಿವಸ. ಈ ಈ ಯಾವಾಗಲೂ ಜೊತೆಗೆ ಇರೋನು, ಯಾವುದೇ ಸಂಬಂಧನ ಹಳದಿದ್ದು ಸಂಗತಿ ಸಂಬಂಧ ಅಂತಲ್ಲ, ಅವನನ್ನು ತಲೆಯಲ್ಲಿ ತುಂಬಿಸ್ಕೋಬೇಕು.
ಕರೆಕ್ಟ್ ಕರೆಕ್ಟ್
ಆ್ಯಕ್ಚುಲಿ ಆ ವ್ಯಕ್ತಿ ತಲೆಯಲ್ಲಿ ತುಂಬಬೇಕು, ಅದು ಖುಷಿ ಕೊಡುತ್ತೆ. ನಾವು ಹಂಗಲ್ಲ, ಸ್ವಲ್ಪ ಅಲುಗಾಡ್ತಾ ಇರೋನನ್ನ, ಆ ಕಡೆ ನೋಡೋನನ್ನ ಹಿಂಗೆ ಅವನ ರೌಂಡ್ ಹೊಡ್ಸ್ಕೊತಾ ಇರ್ತೀವಿ ಮನಸ್ಸಲ್ಲಿ. ಅದು ಇರೋದು. ಇನ್ನೊಂದು ಅವನೇ ಗೆದ್ದಿರೋದು ಅನ್ನೋದು ಒಂದು ಅರ್ಜುನ. ಆಮೇಲೆ ಅತ್ಯಂತ ಸುಂದರ, ಬಹಳ ಹೆಸರು ಇರೋನು ಅರ್ಜುನ್ ಅಂತವನು ಇನ್ನೊಬ್ರಿಲ್ಲ ಅನ್ನೋ ಥರ ಇತ್ತಲ್ಲ, ಆ ಆಕರ್ಷಣೆಯೂ ಇರ್ಬೋದು ಅರ್ಜುನನ ಬಗ್ಗೆ. ಆಕರ್ಷಕ ವ್ಯಕ್ತಿತ್ವ ಅಂತೂ ಹೌದಲ್ಲ ಅವನದ್ದು, ಎಲ್ಲ ಎಲ್ಲ ಕಾರಣಕ್ಕೂ ಆ ಕಾರಣನೂ ಇರ್ಬೋದು.
ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸೆಲೆಬ್ರಿಟೀಸ್ ಅಂತ ತಗೊಂಡ್ರೆ ಅರ್ಜುನ್ ಅಂತ ಸೆಲೆಬ್ರಿಟಿ ಇನ್ನೊಬ್ಬಿಲ್ಲ ಅಂತ ಆ ಕಾರಣಗಳು.
ಎಸ್ ಹ್ಮ್
ಮತ್ತೆ ಅವಳನ್ನು ಗೆದ್ದಿದ್ದ ಅವನೇ ಅಲ್ಲ, ಅವನು ಬಂದು ಪರಿಘವನ್ನು ಎಸಿತಾನೆ ಸೋಮದತ್ತನ ತಲೆಯ ಮೇಲೆ ಭೀಮ.
ಹೌದು. ಭೀಮಾ. ಓಕೆ.
ಅದೇ ಹೊತ್ತಿಗೆ ಸಾತ್ಯಕಿ ಒಂದು ಬಾಣಪ್ರಯೋಗ ಮಾಡ್ತಾನೆ ಅವನಿಗೆ ಎದೆಗೆ. ಅದು ಎರಡೂ ಬಂದು ಅವನಿಗೆ ತಾಗತ್ತೆ. ಅವನು ಎಸೆದ ಪರಿ ಪರಿಘ ಮತ್ತು ಇವನು ಬಾಣ, ಅದೆರಡೂ ಸೇರಿ ಅವನು ಸೋಮದತ್ತ ಕೆಳಗೆ ಬೀಳ್ತಾನೆ.
ಓಕೆ.
ಅಂದರೆ ಕೆಳಗೆ ಬೀಳ್ತಾನೆ ಅಂದರೆ ಅವನು ಎಚ್ಚರ ತಪ್ತಾನೆ, ಎಚ್ಚರ ತಪ್ತಾನೆ. ಮಗ ಎಚ್ಚರ ತಪ್ಪಿದ್ದನ್ನು ನೋಡಿ ಬಾಹ್ಲೀಕ ಧಾವಿಸ್ತಾನೆ ಅಲ್ಲಿಗೆ. ಅವನ ತಂದೆ ಭೀಷ್ಮನ ಚಿಕ್ಕಪ್ಪ, ಅವನು ಧಾವಿಸ್ತಾನೆ.
ಹ್ಮ್ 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 ಓಹೋ ಹ್ಞೂ
ಶರವರ್ಷಗಳನ್ನು ಬಾಣದ ಮಳೆ ಸುರಿಸ್ತಾ ಅವನು ಬರ್ತಾನೆ. ಸಾತ್ಯಕಿಗಾಗಿ ಭೀಮ ಅವನ ಜೊತೆಗೆ ಯುದ್ಧ ಮುಂದುವರ್ಸದ ಅಂತ. ಭೀಮೋತ ಸಾತ್ವತಸ್ಯಾರ್ಥೇ ಬಾಹ್ಲೀಕಂ ನವಭಿಶರೈಹಿ ಅಂತ. ಅಂದರೆ ಅವ್ರ ಜೊತೆಗೆಲ್ಲ ಯುದ್ಧ ಮಾಡೋದೇನೂ ಇರಲಿಲ್ಲ, ಆದರೆ ಸಾತ್ಯಕಿ ಜೊತೆ ನಿಲ್ಲಬೇಕು ಅಂತ. ಅವನು ಬಾಹ್ಲೀಕ ಇವನ ಮೇಲೆ ಒಂದು ಶಕ್ತ್ಯಾಯುಧವನ್ನು ಎಸೀತಾನೆ ಭೀಮನ ಮೇಲೆ. ಅದು ಎಷ್ಟು ಅಂದರೆ ಇವನು ನಡಿಗೆ ಹೋಗ್ತಾನೆ, ಪೆಟ್ಟು ಬಿದ್ದು ಭೀಮ, ಮತ್ತು ಎಚ್ಚರ ತಪ್ಪತ್ತೆ ಅವನಿಗೆ. ಎಚ್ಚರ ಆದವನು ಅವನ ಮೇಲೆ ಗದೆಯನ್ನು ಎಸಿತಾನೆ. ಆ ಗದೆ ಹೋಗಿ ಆ ಬಾಹ್ಲೀಕನ ತಲೆಯನ್ನು ನುಚ್ಚು ನುಚ್ಚು ನೂರು ಮಾಡುತ್ತೆ.
ಹ್ಞೂ ಬಾಲಿಕ ಹ್ಞೂ ಹ್ಞೂ
ಬಾಹ್ಲೀಕ ಸಾಯ್ತಾನೆ. ಅಂದರೆ ಅತ್ಯಂತ ವೃದ್ಧ ಯಾರಿದ್ದನೋ ಅವನು ಸಾಯ್ತಾನೆ.
ಸಾಯ್ತಾನೆ. ಅಂದ್ರೆ ಆ ಟೈಮಿನ ಅತ್ಯಂತ ವೃದ್ಧ, ಯುದ್ಧದ ಅತ್ಯಂತ ವೃದ್ಧ ಆತ ಅಲ್ವಾ?
ಹಾಂ, ನಾವು ಭೀಷ್ಮನೇ ವೃದ್ಧ ಅಂತ ಸಾಧಾರಣವಾಗಿ ಅಂದ್ಕೊಂಡಿರ್ತೀವಿ, ಭೀಷ್ಮನಿಗಿಂತ ಒಂದು ತಲೆಮಾರು ಹಿಂದಿನವನು ಅಂತ.
ಹ್ಞೂ ಹ್ಞೂ
ಅಂದರೆ ಇಲ್ಲಿ ಇಲ್ಲೆಲ್ಲ ಅಂದರೆ ತಂದೆಗಾಗಿ ಮಗ ಮಗ ಹೀಗೆ ಹೋಗ್ತಾ ಇದೆ ಇದು ಅಂತ. ಬಾಹ್ಲೀಕ ಸತ್ತಿದ್ದನ್ನು ನೋಡಿ ಇವರು ದುರ್ಯೋಧನಾದಿಗಳು ಇವನ ಮೇಲೆ ಧಾವಿಸ್ತಾರೆ, ಭೀಮನ ಮೇಲೆ ಧಾವಿಸ್ತಾರೆ.
ಓಕೆ.
ಅವರನ್ನೆಲ್ಲ ಸುಲಭವಾಗಿ ಅವನು ದೂರ ಸರಿಸಿಬಿಡ್ತಾನೆ ಭೀಮ.
ಹ್ಞೂ ಹ್ಞೂ
ಆದರೆ ವೃಷಸೇನ ಅವನ ಜೊತೆಗೆ ಯುದ್ಧಕ್ಕೆ ಮುಂದುವರೆದಿರ್ತಾನೆ, ಕರ್ಣನ ಮಗ.
ಕರ್ಣನ ಮಗ. ಓಕೆ.
ಅವನ ಜೊತೆಗೆ ವೃಷರಥ ಅಂತ ಕರ್ಣನ ಇನ್ನೊಬ್ಬ ಮಗ ಕೂಡ ಭೀಮನ ಜೊತೆಗೆ ಯುದ್ಧಕ್ಕೆ ಬರ್ತಾನೆ. ಅದೇ ಹೊತ್ತಿಗೆ ಶಕುನಿಯ ತಮ್ಮಂದಿರು ಕೆಲವರು ನುಗ್ಗುತ್ತಾರೆ. ಏಳು ಜನ ಶಕುನಿಯ ತಮ್ಮಂದಿರು ನುಗ್ಗಿ ಬರ್ತಾರೆ. ಆ ಏಳು ಜನರನ್ನು ಭೀಮ ಕೊಲ್ತಾನೆ, ಶಕುನಿಯ ತಮ್ಮಂದಿರನ್ನು. ಅವರು ಸತ್ತಿದ್ದನ್ನು ನೋಡಿ ಇನ್ನುಳಿದ ಅವನ ತಮ್ಮಂದಿರು ಗಜಾಕ್ಷ, ಶರಭ, ವಿಭು ಅಂತ ಮೂರು ಜನ ಧಾವಿಸ್ತಾರೆ. ಅವರು ಮೂರು ಜನವೂ ಭೀಮನಿಂದ ಸಾಯ್ತಾರೆ. ಯುಧಿಷ್ಠಿರ ಬಹಳ ಘೋರವಾಗಿ ಆಕ್ರಮಣ ಮಾಡ್ತಾನೆ ದುರ್ಯೋಧನಾದಿಗಳ ಅವನ ತಮ್ಮಂದಿರ ಮೇಲೆ, ದುರ್ಯೋಧನನ್ನು ಸೇರಿಸ್ಕೊಂಡು ತಮ್ಮಂದಿರ ಮೇಲೆ ಅವನು ದಾಳಿ ಮಾಡ್ತಾನೆ. ದ್ರೋಣರ ಮೇಲೂ ದಾಳಿ ಮಾಡ್ತಾನೆ. ಅಂಬಷ್ಟರು, ಮಾಲವರು, ಶೂರಸೇನದ ವೀರರು, ತ್ರಿಗರ್ತರು, ಶಿಬಿ ಇವರನ್ನೆಲ್ಲ ಕೊಲ್ತಾನೆ. ಬಹಳ ವೀರರನ್ನು ಕೊಲ್ತಾನೆ ಯುಧಿಷ್ಠಿರ. ಯುಧಿಷ್ಠಿರನ ರಥದ ಮೇಲೆ ಬಹಳ ಗುಂಪಾಗಿ ಅವರು ದಾಳಿ ಮಾಡೋದಕ್ಕೆ ಹೊರಡ್ತಾರೆ ಎಲ್ಲರೂ ಸೇರಿ. ಹತ ಆಹರತ ಗೃಹೀತ ವಿದ್ಯತ ವ್ಯವಕೃಂತತ ಅಂತೆಲ್ಲ ಜೋರಾಗಿ ಕೂಗು ಕೇಳ್ತಾ ಇರುತ್ತೆ. ಅಂದರೆ ಕೊಂದುಬಿಡಿ ಅವನನ್ನು, ಅವನನ್ನು ಬಂಧಿಸಿ, ಅವನನ್ನು ಹಿಡಿಯಿರಿ, ಅವನ ಅವನನ್ನು ಅಂದರೆ ಕೊಚ್ಚಿ ಹಾಕಿ ಕತ್ತರಿಸಿ ಅಂತೆಲ್ಲ ಕೂಗಿಕೊಂಡು ಅವನ ಮೇಲೆ ನುಗ್ಗುತ್ತಾರೆ. ಇದನ್ನು ಕಂಡು ಯುಧಿಷ್ಠಿರನ ಇದನ್ನು ಕಂಡು ದುರ್ಯೋಧನ ದ್ರೋಣರನ್ನು ಪ್ರಚೋದಿಸ್ತಾನೆ, ಅವನನ್ನು ತಡೀರಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆಗ ದ್ರೋಣರು ಮುನ್ನುಗ್ಗಿ ಬರ್ತಾರೆ ಅವನ ಮೇಲೆ, ಯುಧಿಷ್ಠಿರನ ಮೇಲೆ.
ಓಕೆ.
ಅವರು ಬಂದು ವಾಯವ್ಯಾಸ್ತ್ರ ವಾಯವ್ಯಾಸ್ತ್ರವನ್ನು ಪ್ರಯೋಗ ಮಾಡ್ತಾರೆ. ಅವನು ವಾಯವ್ಯಾಸ್ತ್ರದಿಂದಲೇ ಅದನ್ನು ಅಲ್ಲ, ವಾಯವ್ಯಾಸ್ತ್ರಕ್ಕೆ ಪ್ರತಿಯಾಗಿ ಯಾವ ಅಸ್ತ್ರ ಪ್ರಕಟಿಸಬೇಕೋ ಅದನ್ನು ಪ್ರಕಟಿಸಿ ಅದನ್ನು ತಡೀತಾರೆ. ಅವರು ಐಂದ್ರಾಸ್ತ್ರ, ಪ್ರಾಜಾಪತ್ಯಾಸ್ತ್ರ ಇವುಗಳನ್ನೆಲ್ಲ ಪ್ರಯೋಗ ಮಾಡ್ತಾರೆ. ಅವನನ್ನು ಕೊಂದೇ ಬಿಡಬೇಕು ಅಂತಲೇ ಹೊರಡ್ತಾರೆ ದ್ರೋಣರು. ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡ್ತಾರೆ ಅವರು ಕೊನೆಗೆ ಅವನ ಮೇಲೆ.
ಓಕೆ.
ಅದಕ್ಕೆ ಅವನು ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸ್ತಾನೆ, ಅದನ್ನು ನಿಷ್ಫಲಗೊಳಿಸ್ತಾನೆ. ಯುಧಿಷ್ಠಿರನ ಬಹಳ ದೊಡ್ಡ ಯುದ್ಧಗಳಲ್ಲಿ ಒಂದು ಇದು, ದ್ರೋಣರನ್ನು ಹೀಗೆ ಎದುರಿಸಿದ್ದು ಅಂತ. ಯುಧಿಷ್ಠಿರ ಇವತ್ತು ಇಷ್ಟು ಜೋರಾಗಿ ಯುದ್ಧ ಮಾಡೋದಕ್ಕೆ ಕಾರಣ ಇದೆ. ಯಾಕೆಂದರೆ ಅಭಿಮನ್ಯುವಿನ ಸಂಹಾರದಲ್ಲಿ ತನ್ನ ಪಾತ್ರ ಇದೆ ಅಂತ ಒಂದು ಇರುತ್ತಲ್ಲ ಮನಸ್ಸಲ್ಲಿ, ಹಾಗೆ ಅವನಿಗೂ ಒಂದು ಸಿಟ್ಟಿದೆ ಅದರಲ್ಲಿ.
ಬ್ರಹ್ಮಾಸ್ತ್ರ ಇದೇ ಮೊದಲನೇ ಬಾರಿ ಪ್ರಯೋಗ ಮಾಡಿದ್ದ? ಕೈಂಡ್ ಮಾಡಿದ್ದ.
ಅಲ್ಲ, ಹಿಂದೆಲ್ಲ ಒಂದ್ಸಲ ಬಂದಿದೆ. ಇಷ್ಟು ಆಗ್ತಾ ಇದ್ದ ಹಾಗೆ ಅವರು ನನ್ನ ಯುಧಿಷ್ಠಿರನ್ನ ಬಿಟ್ಟು ದ್ರೋಣರು ಹೊರಟು ಬಿಡ್ತಾರೆ. ಅವರು ದ್ರುಪದನ ಸೇನೆಯ ಮೇಲೆ ದಾಳಿ ಮಾಡೋದಕ್ಕೆ ಮುಂದುವರೆದು ಬಿಡ್ತಾರೆ.
ಓಕೆ.
ಈ ಯುದ್ಧದ ಕ್ರಮವೇ ಹಾಗೆ. ಯುದ್ಧ ಮಾಡ್ತಾ ಇರ್ತಾರಲ್ಲ, ಒಂದು ಯುದ್ಧ ಮಾಡಿ ಸೋಲಿಸ್ತಾರೆ. ಸೋಲಿಸೋದು ಅಂದರೆ ಅವರನ್ನು ಗಾಯಗೊಳಿಸ್ತಾರೆ, ಮೋ ಇದು ಮೂರ್ಛೆ ತಪ್ಪಿಸ್ತಾರೆ, ರಥವಿಹೀನರನ್ನಾಗಿಸ್ತಾರೆ, ಹಿಂದೇಟು ಹೊಡೆಯೋ ಹಾಗೆ ಮಾಡ್ತಾರೆ, ಇಲ್ಲ ಸಾಯಿಸ್ತಾರೆ.
ಇಲ್ಲ ಸಾಯಿಸ್ತಾರೆ,
ಅದೆರಡೂ ಇಲ್ಲ ಅಂದರೆ ಈಗ ಸಮಾನವಾಗಿ ಅವನು ಯುದ್ಧ ಮಾಡ್ತಾ ಇದ್ದಾನೆ ಅಂದರೆ ಇಲ್ಲಿ ಅದು ಏನೂ ಆಗೋದಿಲ್ಲ. ಇದು ಇವ್ರ ಅಸ್ತ್ರಕ್ಕೆ ಅವ್ರ ಅಸ್ತ್ರ, ಇವನ್ ಶಸ್ತ್ರಕ್ಕೆ ಅದು ಮಾಡ್ತಾ ಇದ್ದರೆ ಇದು ವೇಸ್ಟ್ ಅಂತ ಅನ್ಸತ್ತೆ. ಅಂದರೆ ಅದಕ್ಕೆ ಫಲ ಇಲ್ವಲ್ಲ, ರಿಸಲ್ಟ್ ಇಲ್ವಲ್ಲ.
ರಿಸಲ್ಟ್ ಇಲ್ಲ. ಹ್ಞೂ
ಆಗೇನು ಮಾಡ್ತಾರೆ ಅಂತಂದರೆ, ಹಾಂ ಈಗ ಬೇಡ ಇವನ ಜೊತೆಗೆ ಅಂತ ದಾಟ್ಕೊಂಡು ಇನ್ನೊಂದು ಕಡೆಗೆ ಹೋಗ್ಬಿಡ್ತಾರೆ. ಅವರು ಮಾಡಿದ್ದು ಅದೇನೆ ಹಾಗೆ, ನೀವು ಇವನ ಜೊತೆಗೆ ಯುದ್ಧ ಹಿಂಗೆ ಮುಂದುವರಿಯತ್ತೆ ಅಂತ ಗೊತ್ತಾಯ್ತು ಅವ್ರಿಗೆ. ಯಾಕೆಂದ್ರೆ ಬ್ರಹ್ಮಾಸ್ತ್ರದವರೆಗೆ ಹೋದರೂ ಅವನನ್ನೇನೋ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತಂದಾಗ, ಇಲ್ಲ ಈ ಈ ಇದು ಟೈಮ್ ಅಲ್ಲ ಅಂತ ಇವನ ಜೊತೆಗೆ ಅಂತ ಆ ಕಡೆ ಹೋಗ್ಬಿಟ್ರು. ಪಂಚಾಲರು ಅಂದರೆ ಪಂಚಾಲರು ಅವ್ರಿಗೆ ಭಾಳ ಸುಲಭದ ತುತ್ತು. ಅಲ್ಲೇ ನೀವು ದೃಷ್ಟದ್ಯುಮ್ನ ಜೊತೆಗೆ ಹೋಗಲ್ಲ, ಸೈನ್ಯ ಇರುತ್ತಲ್ಲ ಅಲ್ಲಿ ಹೋಗ್ತಾರೆ. ಅಲ್ಲಿ ಯಾರೋ ವೀರರು, ಯಾರೋ ಸೇನಾಧಿಪತಿಗಳು ಯಾರೋ ಇರ್ತಾರಲ್ಲ, ಅವರನ್ನು ಕೊಲ್ಲೋದಕ್ಕೆ ಆರಂಭ ಮಾಡ್ತಾರೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಸಂಹಾರ ಮಾಡಿ ಅವರನ್ನು ಓಡಿಸೋದಕ್ಕೆ ಆರಂಭ ಮಾಡ್ತಾರೆ ದ್ರೋಣರು. ಆಗ ಭೀಮ ಮತ್ತು ಅರ್ಜುನ ಎದುರಿಸೋದಕ್ಕೆ ಬರ್ತಾರೆ.
ಓಕೆ
ರ ದೊಡ್ಡ ರಥಸೇನೆಯನ್ನು ತೆಗೆದುಕೊಂಡು ಬರ್ತಾರೆ.
ಓಕೆ
ಅರ್ಜುನ ಅವರ ದಕ್ಷಿಣ ಭಾಗದಿಂದ, ಭೀಮ ಅವರ ಉತ್ತರ ಅಲ್ಲ ಬಲಭಾಗದಿಂದ, ಭೀಮ ಅವರ ಎಡಭಾಗದಿಂದ ಯುದ್ಧ ಮಾಡೋದಕ್ಕೆ ಆರಂಭ ಮಾಡ್ತಾರೆ ದ್ರೋಣರ ಜೊತೆಗೆ. ಇವರಿಬ್ಬರು ಬಂದಿದ್ದನ್ನು ನೋಡಿ ಓಡ್ತಾ ಇದ್ದಂತಹ ಪಾಂಚಾಲ ಸೇನೆ ಮತ್ತೆ ಹಿಂದಿರುಗಿ ಬರುತ್ತೆ. ಅರ್ಜುನ ಕೌರವ ಸೇನೆಯ ಸಂಹಾರಕ್ಕೆ ಮುಂದಾಗ್ತಾನೆ. ಅವನನ್ನು ದ್ರೋಣರು ಮತ್ತು ದುರ್ಯೋಧನ ತಡೀತಾರೆ. ಆದರೆ ಅವನನ್ನು ತಡೆಯೋದಕ್ಕಾಗೋದಿಲ್ಲ. ಅವನು ಸಂಹಾರ ಕಾರ್ಯವನ್ನು ಮುಂದುವರಿಸ್ತಾನೆ. ತನ್ನ ಸೇನೆ ಒಂದು ಹಂತದಲ್ಲಿ ಸೋಲ್ತಾ ಇದೆ ಅಂತ ಅನ್ನಿಸಿದಾಗ ದುರ್ಯೋಧನ ಕರ್ಣನಿಗೆ ಹೇಳ್ತಾನೆ, ಇದು ಕಾಲ ಬಂದಿದೆ ನಿನಗೆ, ನಿನ್ನ ಸಮಯ ಇದು, ನೀನು ಮಿತ್ರವತ್ಸಲ, ನೀನು ಅಂದರೆ ಮಿತ್ರರ ಬಗ್ಗೆ ಬಹಳ ಪ್ರೀತಿ ಇರುವವನು, ಹಾಗಾಗಿ ನೀನೀಗ ರಕ್ಷಣೆ ಮಾಡಬೇಕು ಈಗ ಅಂತ. ತ್ರಾಯಸ್ವ ಸಮರೇ ಕರ್ಣ ಸರ್ವಾನ್ಯೋಧಾನ್ ಮಹಾಬಲ, ನಿನ್ನ ಟೈಮ್ ಇದು ಅಂತ, ನಿನ್ನ ಅವಕಾಶ ಇದು. ಪಾಂಚಾಲರು, ಮತ್ಸ್ಯರು, ಕೇಕಯರು, ಪಾಂಡವರು, ಪಾಂಡವ ಮಹಾರಥರು ಇವರೆಲ್ಲ ಸೇರಿ ನಮ್ಮ ಸೇನೆ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ಗೆದ್ದು ಖುಷಿ ಪಡ್ತಾ ಇದ್ದಾರೆ ಅಂತ. ಅದಕ್ಕೆ ಕರ್ಣ ಉತ್ತರ ಕೊಡ್ತಾನೆ, ರಕ್ಷಿಸೋದಕ್ಕೆ ಅಂತಲೇ ಬಂದಿದ್ದೀನಿ ನಾನು ಅಂತ. ಪರಿತ್ರಾತಮೇಹ ಪ್ರಾಪ್ತಃ ಅಂತ. ಅರ್ಜುನನೇ ಎದುರಾದರೂ ಕೂಡ ನಾನು ಅವನನ್ನು ಸೋಲಿಸ್ತೀನಿ, ಪಾಂಡವರನ್ನು ಅಲ್ಲ ಅವನನ್ನು ಕೊಲ್ತೀನಿ ನಾನು, ನನ್ನ ಪ್ರತಿಜ್ಞೆ ಇದು, ನೀನು ಸಮಾಧಾನವಾಗಿರು, ಸಮಾಧಾನವಾಗಿರು, ನೀನೇನು ಯೋಚನೆ ಮಾಡಬೇಡ. ಹಂತಾಸ್ಮಿ ಪಾಂಡುತನಯಾನ್, ಪಾಂಡವರನ್ನೆಲ್ಲ ನಾನು ಕೊಲ್ತೀನಿ ಅಂತ ಈ ಮಾತುಗಳನ್ನು ಆಡ್ತಾರೆ. ಈಗ ಪಾಂಡವರನ್ನು ಅವನು ಕೊಲ್ಲೋದಿಲ್ಲ ಅಂತ ಮಾತು ಕೊಟ್ಟಿದ್ದಾನೆ, ಕೊಲ್ಲೋದೂ ಇಲ್ಲ ಅವನು ಕರ್ಣ. ಆದರೆ ಸಮಾಧಾನಿಸಬೇಕಲ್ಲ, ನೀನೇನು ಯೋಚನೆ ಮಾಡಬೇಡ ಅನ್ನೋ ಮಾತನ್ನು ಹೇಳ್ತಾನೆ. ನಿನಗೆ ಜಯ ತಂದು ಕೊಡೋದು ನನ್ನ ಜವಾಬ್ದಾರಿ. ಪ್ರಿಯಂತವ ಮಯಾ ಕಾರ್ಯ ಮಿತಿ ಜೀವಾಮಿ ಪಾರ್ಥಿವ ಅಂತ. ಇದು ಅವನ ಕರ್ಣನ ಒಟ್ಟು ಬದುಕನ್ನು ಹೇಳುವ ಮಾತು. ಪ್ರಿಯಂತವ ಮಯಾ ಕಾರ್ಯ ಮಿತಿ ಜೀವಾಮಿ ಪಾರ್ಥಿವ ಅಂತ. ನಾನು ಬದುಕಿರೋದೇ ನಿನಗೆ ಯಾವ್ದು ಇಷ್ಟವೋ ಅದನ್ನು ಮಾಡೋದಕ್ಕೆ ಅಂತ ಕರ್ಣನದ್ದು.
ಹ್ಞೂ ಕರ್ಣನ. ಹ್ಞೂ ಹ್ಞೂ
ಕರ್ಣನ ಬದುಕಿನ ಸ್ಲೋಗನ್ನೇ ಇದು, ಕರ್ಣನ ಬದುಕಿನ ಧ್ಯೇಯವೇ ಇದು ಅಂತ ಆಗಿ ಹೋಯಿತು.
ಕರೆಕ್ಟ್.
ಇಡೀ ಪಾಂಡವರಲ್ಲಿ ಶಕ್ತಿಶಾಲಿಯಾದವನು ಅರ್ಜುನ.
ಅವನ ಮೇಲೆ ಪ್ರಯೋಗ ಮಾಡೋದಕ್ಕೆ ನನ್ನ ಹತ್ರ ಶಕ್ತಿಯಾಯುಧ ಇದೆ. ಆ ಶಕ್ತಿಯಾಯುಧವನ್ನು ಅವನ ಮೇಲೆ ಪ್ರಯೋಗಿಸ್ತೀನಿ ನಾನು. ಅವನು ಸತ್ತ ಮೇಲೆ ಅವನ ತಮ್ಮಂದಿರು ನಿನ್ನ ವಶರಾಗುತ್ತಾರೆ. ಅರ್ಜುನ ಸತ್ತ ಮೇಲೆ ಕಾಡಿಗೆ ಹೋಗ್ತಾರೆ ಬಿಡು ಅಂತ. ಅಂದರೆ ಉಳಿದವ್ರನ್ನ ಕೊಲ್ತೀನಿ ಅಂತ ಅನ್ನೋದನ್ನು ಸ್ವಲ್ಪ ಬದಲಾಯಿಸಿದ. ಈಗ ಪಾಂಡುತನಯಾನ್ ಹಂತಾಸ್ಮಿ ಅಂತ ಹೇಳಿದ್ದ ಎಲ್ಲರನ್ನು ಕೊಲ್ತೀನಿ, ಈಗ ಸ್ವಲ್ಪ ಬದಲಾಯಿಸ್ತಾ ಅರ್ಜುನೊಬ್ಬನ ಕೊಂದು ಬಿಡ್ತೀನಿ ನಾನು, ಅದಾದ್ಮೇಲೆ ಅವ್ರು ನಿನ್ನ ಕೈಗೆ ಸಿಗ್ತಾರೆ, ಸಿಕ್ಕಿದ ಕೂಡಲೇ ಮತ್ತೆ ಜೂಜಾಡು ಅಂತ, ಜೂಜಾಟ ಆಡಿ ಮತ್ತೆ ಕಾಡಿಗೆ ಕಳಿಸು ಅಂತ. ಅಂದರೆ ಉಳಿದವ್ರನ್ನ ಕೊಲ್ಲೋ ಇದಿಲ್ಲ ಅಂತ. ನಾನು ಬದುಕಿರುವವರೆಗೆ ನಿನಗೆ ವಿಷಾದ ಬೇಡ ಅಂತ ಒಂದು ಅವನನ್ನು ಭರವಸೆ ಕೊಡ್ತಾನೆ. ಅವನು ಕರ್ಣ ದುರ್ಯೋಧನನಿಗೆ ಹೀಗೆ ಹೇಳ್ತಾ ಇರುವಾಗ ಕೃಪರು ನಗ್ಗುತ್ತಾರೆ. ಕೃಪರು ನಕ್ಕ ಅವನಿಗೆ ಹೇಳ್ತಾರೆ, ಚೆನ್ನಾಗಿದೆ ನಿನ್ನ ಮಾತು ಕರ್ಣ ಅಂತ.
ಹ್ಞೂ
ಶೋಭನಂ ಶೋಭನಂ ಕರ್ಣ ಸನಾತಃ ಕುರು ಪುಂಗವಃ. ಚೆನ್ನಾಗಿದೆ ದುರ್ಯೋಧನನಿಗೆ ನೀನು ಹೇಳೋದು, ನೀನು ಹೇಳಿದ್ದೆಲ್ಲ ನಡೆದ್ರೆ
ಹ್ಞೂ ಅಂದ್ರೆ ಓಹೋ, ವ್ಯಂಗ್ಯ ವ್ಯಂಗ್ಯವಾಗಿ ಹೇಳ್ತಾರೆ.
ಈ ಮಾತು ಚೆನ್ನಾಗಿರೋದು ಅಂತ. ನೀನು ಹೇಳ್ದನ್ನ ವ್ಯಂಗ್ಯನೇ ವ್ಯಂಗ್ಯವಾಗಿ ಹೇಳಿದ್ರೆ ಮುಂದೆ ಹೇಳ್ತಾರೆ, ಯಾವಾಗ ನೋಡಿದ್ರು ಹೀಗೆ ನಿನ್ನನ್ನು ನೀನು ಹೊಗಳ್ಕೊಳ್ತಾ ಇರ್ತಿ, ಬಹುಶಃ ಕತ್ಯಸೇ ಕರ್ಣ ಅಂತ.
ಹ್ಞೂ
ಆತ್ಮಶ್ಲಾಘನೆ ಮಾಡ್ಕೊಳ್ತಾನೆ ಇರ್ತಿ ನೀನು ದುರ್ಯೋಧನ ಎದುರಿಗೆ, ನಾನು ಮಾಡಿಬಿಡ್ತೀನಿ ನಾನು ಮಾಡಿಬಿಡ್ತೀನಿ ಅಂತ ಹೇಳ್ತಾ ಇರ್ತಿ. ಆದರೆ ಅಂಥದ್ದೊಂದು ಪರಾಕ್ರಮ ಮತ್ತು ಬಲ ಎರಡೂ ಒಂದು ಸಲನೂ ಕಾಣಿಸಿಲ್ಲ. ನತುತೇ ವಿಕ್ರಮ ಕಶ್ಚಿತ್ ದೃಶ್ಯತೆ ಬಲಮೇವವ ಅಂತ. ನಿನ್ನಲ್ಲಿ ಒಂದ್ಸಲನೂ ಕಾಣಿಸಿಲ್ಲ ಅಂತಲೂ ಅಲ್ಲ, ನಿನ್ನಲ್ಲಿ ಅಂತಹ ಪರಾಕ್ರಮ ಮತ್ತು ಬಲ ಇಲ್ವೇ ಇಲ್ಲ ಅಂತ. ಪಾಂಡು ಪಾಂಡವರ ಜೊತೆಗೆ ನೀನು ಹಲವು ಸಲ ಅವರಿಗೆ ಎದುರಾಗಿದೀಯಾ, ಎಷ್ಟೋ ಸಲ ಎದುರಾಗಿದೀಯಾ, ಅಷ್ಟೂ ಸಲನೂ ಸೋತು ಬಂದಿದೀಯಾ ನೀನು ಅಂತ. ಅದನ್ನು ನೆನಪಿಸ್ತಾ ಹೋಗ್ತಾರೆ ಎಲ್ಲೆಲ್ಲಿ ಅಂತ. ದುರ್ಯೋಧನನ್ನ ಗಂಧರ್ವರು ಬಂಧಿಸಿ ಎಳೆದುಕೊಂಡು ಹೋಗ್ತಾ ಇದ್ದಾಗ ನೀನೇನು ಮಾಡಿದೆ? ನೀನು ಪಲಾಯನ ಮಾಡಿದೆ, ಒಬ್ಬನೇ ಓಡ್ಬಿಟ್ಟೆ ನೀನು ಅಲ್ಲಿಂದ ಅಂತ. ತೊಮ್ ಏಕಸ್ತು ಪಲಾಯಥಾಹ ಅಂತ. ಅಂದರೆ ಉಳಿದವರಲ್ಲಿ ನಿಂತ್ಕೊಂಡಾರು ಇದ್ರು ಕೊನೆ ಪಕ್ಷ ದುಶಾಸನಾದಿಗಳು, ನೀನು ಆ ಜಾಗದಲ್ಲೂ ಇಲ್ಲದೆ ಓಡೋದವನು ನೀನು. ವಿರಾಟ ನಗರದಲ್ಲಿ ಏನಾಯಿತು? ನಾವಿಷ್ಟು ಜನ ಹೋಗಿದ್ವಲ್ಲ, ಒಬ್ಬ ಅರ್ಜುನ ಬಂದು ನಿನ್ನನ್ನು ಸೋಲ್ಸಿದ್ನಲ್ಲ, ನಿನ್ನನ್ನು ಸೋಲ್ಸಿದ್ನಲ್ಲ. ಅರ್ಜುನ ಒಬ್ಬನೇ ಬಂದು ನಿಂತಾಗಲೇ ನಿನಗೇನೂ ಮಾಡೋದಕ್ಕಾಗಲಿಲ್ಲ. ಇನ್ನು ಈಗ ಕೃಷ್ಣನ ಜೊತೆಗೆ ಇರುವಾಗ, ಎಲ್ಲ ಪಾಂಡವರು ಇರುವಾಗ ಇವರನ್ನೆಲ್ಲ ಸೋಲಿಸಿ ಬಿಡ್ತೀನಿ, ಸಾಯಿಸಿ ಬಿಡ್ತೀನಿ ಅನ್ನೋದಕ್ಕೆ ಏನಾದರೂ ಅರ್ಥ ಇದೆಯಾ ಅಂತ.
ಹ್ಞೂ ದುರ್ಯೋಧನ ಎದುರುಗಡೆನೆ.
ಹಾ, ಹಾಗಾಗಿ ನೀನು ಯುದ್ಧ ಮಾಡು ಸುಮ್ಮನೆ, ಇದೆಲ್ಲ ಮಾತು ಹೇಳೋದಕ್ಕೆ ಹೋಗಬೇಡ ಅಂತ.
ಹ್ಞೂ
ಅಬ್ರುವನ್ ಕರ್ಣ ಯುದ್ಧಸ್ವ ಬಹುಕಥಸಿ ಸೂತಜ, ಏನೂ ಹೇಳಕ್ ಹೋಗ್ಬೇಡ, ಸುಮ್ಮನೆ ಅತ್ಲಾಗ ಯುದ್ಧ ಮಾಡ್ತಾ ಇರು ನೀನು ಅಂತ. ಅನುಕ್ತ್ವಾ ವಿಕ್ರಮೇದ್ಯಸ್ತು ತದ್ವೈ ಸತ್ಪುರುಷ ವ್ರತಂ ಅಂತ. ಈಗ ಹೇಳದೆ ಸಾಧಿಸಬೇಕು, ಅದು ಸತ್ಪುರುಷರ ಕ್ರಮ, ಸತ್ಪುರುಷರ ವ್ರತ ಅದು ಅಂತ. ಮೊದಲೇ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳೋದು, ಆಮೇಲೆ ಏನೂ ಮಾಡೋಕ್ಕಾಗದೇ ಇರೋದು ಅಂತಲ್ಲ. ಹೇಳಕ್ಕೆ ಹೋಗ್ಬೇಡ, ಯಾಕೆ ಹೇಳ್ತಿ, ಮಾಡು, ಗೆದ್ದು ಬಿಡು. ಆ ಮೊದಲು ಹೇಳ್ಕೊಂಡು ಗೆದ್ರು ಹೇಳದೆ ಗೆದ್ರು ನಿನಗೇನು ಸಮಸ್ಯೆ ಇದೆ? ಸಜ್ಜನರು ಬದುಕೋದು ಹಾಗೆ, ಹೇಳಕ್ಕೆ ಹೋಗಲ್ಲ, ಮಾಡಿ ತೋರಿಸ್ತಾರೆ ಅಂತ.
ಘೋರ ಅಪಮಾನ ಆ್ಯಕ್ಚುಲಿ ಇದು.
ಓ ಭಾರಿ ಭಾರಿ ಅದು ಅಂದ್ರೆ ಭಾರಿ ಸಿಟ್ಟಲ್ಲೇ ಮಾತಾಡ್ತಾ ಇದ್ದಾರೆ ಅವರು.
ಹ್ಞೂ
ಅಲ್ಲಿ ಅದೇ ಸಮಸ್ಯೆ, ಅಲ್ಲಿ ಅವರಲ್ಲಿ ಸಮಸ್ಯೆ ನಾವು ಸುಮಾರು ಸಲ ಮಾತಾಡ್ಕೊಂಡ್ವಲ್ಲ, ಹ್ಮ್ ಅಲ್ಲಿ ಒಬ್ರಿಗೊಬ್ರಿಗೆ ಆ ಥರದ ಒಂದು ಇದು ಕಡಿಮೆ ಇದೆ.
ಹ್ಮ್
ಅಂದರೆ ಬಾಂಧವ್ಯ ಅನ್ನೋದು, ಹೃದಯ ಬಾಂಧವ್ಯ ಅನ್ನೋದು ಅಲ್ಲಿರೋರಿಗಿಲ್ಲ. ಒಂದೇ ಛತ್ರದಡಿಗೆ ಇದಾರಲ್ಲ, ನಿಂತಿದ್ದಾರೆ, ಒಬ್ರಿಗೊಬ್ಬರು ಆಗ್ತಾರೆ, ಬರ್ತಾರೆ, ಯುದ್ಧ ಮಾಡ್ತಾರೆ, ಅದೆಲ್ಲ ಹೌದಾದ್ರೂ ಅಂತರಂಗದಲ್ಲಿ ಅವ್ರು ಯಾರೂ ಹತ್ತಿರ ಅಲ್ಲ. ಪಾಂಡವರಿಗೆ ಇರೋ ಲಾಭ ಏನು ಅಂದರೆ, ಅವರಿಗಲ್ಲಿರೋರೆಲ್ಲರೂ ಎಲ್ಲರೂ ಒಬ್ರಿಗೊಬ್ಬರು ಬಹಳ ಆತ್ಮೀಯರು, ಹತ್ತಿರದವರು. ಯಾಕಂದರೆ ಪಾಂಡವರನ್ನ ಬೆಂಬಲಿಸಿ ಬಂದವರ ಯಾರು ಬಂದವರು ಯಾರು ಯಾರದ್ದು ರಾಜತಾಂತ್ರಿಕ ನಿಲುವಲ್ಲ. ಅಂದರೆ ಎರಡು ದೇಶಗಳಿಗೆ ಯುದ್ಧ ನಡೀತಾ ಇದ್ದಾಗ ಆಚೆ ಕಡೆ ಒಂದಿಷ್ಟು ಸಪೋರ್ಟರ್ಸು, ಈಚೆ ಕಡೆ ಒಂದಿಷ್ಟು ಸಪೋರ್ಟರ್ಸ್ ಬರುವಾಗ ಎರಡಿರತ್ತೆ. ಒಂದು ಆ ದೇಶದ ಮೇಲಿನ ನೈಜ ಪ್ರೀತಿಯಿಂದ ಬರೋರು, ಇನ್ನೊಂದು ಅವರದ್ದು ನನಗೇನು ಲಾಭ, ಮುಂದೇನು ಲಾಭ, ಇನ್ನೊಂದು ಇವ್ರ ಜೊತೆಗೆ ಇದ್ದರೆ ಬದುಕೋತೀನಿ, ಈಗ ತಾನು ಯಾವ ಗುಂಪಿನಲ್ಲಿರಬೇಕು, ನ್ಯಾಟೋ ಜೊತೆಗಿರ್ಬೇಕಾ, ಚೀನಾ ರಷ್ಯಾ ಜೊತೆಗಿರ್ಬೇಕಾ ಅಂತೆಲ್ಲ ಏನೇನೋ ಇದೆ.
ಕರೆಕ್ಟ್.
ಹಂಗಿದ್ರಿಂದ ಸಾಲ ಸಿಗತ್ತಾ, ಅಥವಾ ಅದರಿಂದ ನನ್ನ ದೇಶದ ಮೇಲೆ ಮತ್ತೇನಾದರೂ ಸಮಸ್ಯೆ ಮಾಡಿಬಿಡ್ತಾರ ಅವರು ಅನ್ನೋ ಭಯ, ವಿರೋಧಿಗಳು ಅಂತ ಏನೇನೋ ಕಾರಣಕ್ಕೆ ಪಕ್ಷ ವಹಿಸ್ತಾರಲ್ಲ. ಪಾಂಡವರ ಜೊತೆಗೆ ಆ ಥರ ಬಂದವರು ಕಾಣಿಸೋಲ್ಲ. ಪಾಂಚಾಲರು, ಸೋಮಕರು, ಯಾದವರು, ಇವರು ಸಾತ್ಯಕಿ ಇತ್ಯಾದಿಗಳು ಬಂದಿರೋರು, ಕೇಕಯರು, ಇವರೆಲ್ಲ ಬಹಳ ಪ್ರೀತಿಯ ಕಾರಣಕ್ಕಾಗಿ ಬಂದಿದ್ದಾರೆ. ದುರ್ಯೋಧನನ ಕಡೆಯಲ್ಲಿ ಹಾಗೆ ಬಂದವರು ಇಲ್ವೇ ಇಲ್ಲ ಅಂತ ಅಲ್ಲ, ಅವನ ಮೇಲಿನ ಅತ್ಯಂತ ಗೆಳೆತನದಿಂದ ಬಂದವರು ಇದ್ದಾರೆ. ಈಗ ಕರ್ಣ ಅಂತವನು, ತ್ರಿಗರ್ತ ಮೊದಲಾದವರು ಅವನಿಗೆ ಅಷ್ಟು ಪ್ರೀತಿಯಿಂದ ಬಂದವರು. ಆದರೆ ಉಳಿದವರು ಹೆಚ್ಚಿನವರು ಅವರು ಬಂದಿದ್ದು ಬೇರೆ ಬೇರೆ ಕಾರಣಕ್ಕಾಗಿ, ಮತ್ತು ಬಂದ ಮೇಲೂ ಅವ್ರವ್ರಿಗೆ ಒಬ್ಬೊಬ್ಬರಿಗೆ ಆಗಲ್ಲ, ಒಳಗಡೆ ಆಗಲ್ಲ.
ಒಳಗಡೆ ಹ್ಮ್ ಹ್ಮ್
ಅದು ಇವರ ಪತನಕ್ಕೆ, ಅಂದರೆ ಒಂದು ಕುಸಿತ ಅಂತ ತಗೊಂಡ್ರೆ ಹನ್ನೊಂದು ಅಕ್ಷೌಹಿಣಿ ಸೈನ್ಯ ಯಾಕೆ ಕುಸಿಯಿತು ಅಂತ ನೋಡೋದಕ್ಕೋದ್ರೆ ಅದು ಕೆಲಸ ಮಾಡಿದೆ. ಅದು ಯಾವಾಗಲೂ ಹೀಗೆ ಗರ್ಜನೆ ಮಾಡ್ತಾ ಇರ್ತೀಯ. ಆದರೆ ಅದು ಹೇಗೆ ಅಂತ ಅಂದರೆ, ಈ ಶರತ್ಕಾಲದಲ್ಲಿ ಗುಡುಗಿದಂತೆ ಮೋಡ, ಮಳೆ ಬರಲ್ಲ, ಮೋಡ ಕಾಣಿಸತ್ತೆ, ಗುಡುಗತ್ತೆ, ಹನಿ ಏನು ಕೆಳಗೆ ಬೀಳಲ್ಲ, ನಿಂದಿಷ್ಟೇ. ಆದರೆ ಇವನಿಗೆ ಅರ್ಥ ಆಗಲ್ಲ ಅದು.
ಓ, ಅದನ್ನು ಹೇಳ್ತಾನೆ.
ಹೌದೌದೌದು, ನಿಷ್ಫಲೋ ದೃಶ್ಯ ಸೇಕರಣ, ನಿಷ್ಫಲ ನಿನ್ನ ಮಾತು, ಅದಕ್ಕೊಂದು ಫಲವೇ ಇಲ್ಲ, ಪರಿಣಾಮವೂ ಇಲ್ಲ. ತಚ್ಚ ರಾಜಾನ ಬುದ್ಧ್ಯತೆ, ಇವನಿಗೊಂದು ಅರ್ಥ ಆಗ್ಬೇಕಲ್ಲ ಅದು. ಅಲ್ಲಿ ಇದು ಏನಂದ್ರೆ ಕರ್ಣನಿಗೆ ಅವಮಾನಿಸಬೇಕು ಅಂತ ಅಲ್ಲ ಕೃಪರದ್ದು, ಇದು ಅವರ ಇದನ್ನು ತೋರ್ಸತ್ತೆ, ಒಂಥರ ಅಸಹಾಯಕತೆಯ ಮಾತುಗಳದು.
ಫ್ರಸ್ಟ್ರೇಷನ್. ಹ್ಮ್
ಫ್ರಸ್ಟ್ರೇಷನ್ ಏನು ಅಂದರೆ, ಎಷ್ಟು ಹೇಳಿದ್ರೂ ಅರ್ಥ ಆಗಲ್ಲ ದುರ್ಯೋಧನನಿಗೆ. ಒಬ್ಬರಾದ್ಮೇಲೆ ಒಬ್ಬರು ಸಾಯ್ತಾರೆ. ಅಂದರೆ ಈಗಿನ್ನೂ ಬಾಹ್ಲೀಕ ಸತ್ತಿದ್ದಾನೆ. ಅಂದರೆ ಈ ಮಾತು ಬರೋ ಹಂತ ಎಲ್ಲಿ ಅಂದರೆ, ಕೃಪರ್ ಯಾಕೆ ಇದ್ದಕ್ಕಿದ್ದ ಕರ್ಣನಿಗೆ ಬೈಯಕ್ಕೆ ಹೋಗ್ತಾರೆ ಅಂದರೆ, ಕಣ್ಣೆದುರಿಗೆ ಒಬ್ಬ ವಯೋವೃದ್ಧ ಸತ್ತಿದ್ದಾನೆ, ಅವನು ಯುದ್ಧ ಮಾಡಕ್ಕೆ ಯುದ್ಧ ಮಾಡಬೇಕಾ, ಯುದ್ಧಕ್ಕೆ ಬರಬೇಕಾ, ಅಷ್ಟರು ಯಾಕೆ ಯುದ್ಧಕ್ಕೆ ಬರೋ ಬರೋ ಹಾಗಾಯಿತು? ದುರ್ಯೋಧನನ ಕಾರಣ. ಇವನು ಯಾಕೆ ಯುದ್ಧಕ್ಕೆ ಮುಂದಾಗ್ತಾನೆ ಅಂದರೆ, ಅವನನ್ನು ಪುಸಲಾಯಿಸೋರು ಇವರು. ಹೇ ನೀನೇನು ಬಿಡಬೇಡ, ನಾವಿದ್ದೀವಿ ಅಂತ ಹೇಳಿ, ನಿನಗೆ ನಿನ್ನ ಶಕ್ತಿ ಮುಂದೆ ಯಾರ ಶಕ್ತಿ ಇದೆ ಹಾಗೆ ಅಂತೆಲ್ಲ ಹೇಳಿ ದುರ್ಯೋಧನನಿಗೆ ಗೆಲ್ತೀನಿ ಅನ್ನೋ ತರಹದ ಒಂದು ವಿಶ್ವಾಸ ಹುಟ್ಟಿಸೋರು ಇವರು. ಹಾಗೆ ಇವ್ರು ಕಂಡ್ರೆ ಸಿಟ್ಟು ಬರಲ್ವ ಅವರಿಗೆ ಅಂತ. ಈಗ ಅವರೂ ಬಂದು ಕೂತ್ಕೋಬೇಕಾಗಿದೆ ಯುದ್ಧಕ್ಕೆ, ಇಷ್ಟ ಇಲ್ಲ ಅಂದ್ರೂ ಬಾಣ ಬಿಡಬೇಕು, ಹಗಲು ರಾತ್ರಿನೋ ಏನೋ ಒಂದು ಮಾಡಬೇಕು.
ಕರೆಕ್ಟ್.
<laughs> ಹಾಗಾಗಿ ಆ ಫ್ರಸ್ಟ್ರೇಷನ್ ಇದೆಯಲ್ಲ, ಅದು ಮಾತಾಡ್ಸತ್ತೆ ಅಂತ. ಅದಕ್ಕೆ ಅವನ್ನೆಲ್ಲ ಬೈಬೇಕಾಗಿರೋದು ಮೊದಲು ನಿಮ್ಮನ್ನು ತೆಗಿಬೇಕು ಅನ್ನೋ ಥರ ಆಗ್ಬಿಡತ್ತಲ್ಲ, ಅದೇ ಮಾತು ಅದು.
ವೆರಿ. ನಮ್ಮ ಉತ್ತರ ಕನ್ನಡದಲ್ಲಿ ಒಂದು ಒಂದು ಮಾತಿದೆ, ಬಹುಶಃ ಎಲ್ಲ ಕಡೆ ಇರ್ಬೋದು ಅದು. ನಕ್ ಹೇಳೋನು ಹಾಳು ಮಾಡಕ್ಕೆ ಹೇಳ್ದ, ಬೈದ್ ಹೇಳ್ದನು ಉದ್ಧಾರಕ್ಕೆ ಹೇಳ್ದ ಅಂತ. ಇಲ್ಲಿ ನೋಡಿ ಹಂಗೆ ಹೇಳ್ತಾ ಇದಾರೆ.
ಹೌದು
ಅಂದ್ರೆ ಪಕ್ಕದಲ್ಲಿರೋರು ದುರ್ಯೋಧನನಿಗೆ ನಕ್ಕು ನಕ್ಕು ಹೇಳ್ಬೋದೇ, ಏನಾಗಲ್ಲ, don't worry, ನಾವಿದೀವಿ ಅಂತ ಹೇಳಿ. ಇವ್ರು ಬೈತಾ ಇದಾರೆ ಅಲ್ವಾ, ನಿನಗೂ ಅರ್ಥ ಆಗಲ್ವಾ ಅಂತ ಹೇಳಿ.
ಹೌದು ಹೌದು
ಅಂದ್ರೆ ಇದು ಅಂದ್ರೆ ಸ್ಟಾರ್ಕ್ ರಿಯಾಲಿಟಿ ಅಂತಾರಲ್ಲ, ನಿಜವಾದ ವಾಸ್ತವನ ಅವ್ರು ತೆಗೆದಿಟ್ರೆ ಆಕ್ಚುಲಿ ದುರ್ಯೋಧನ ಎದುರುಗಡೆ ಅಲ್ವಾ.
ಹಾಂ ಹೌದು ಹೌದು.
ಸೊ
ಅಂದರೆ ಅದು ಅಂದರೆ ನಿನ್ನ ಹತ್ರ ಆಗಲ್ಲ ಅಂತ ಅವ್ರು ಕರ್ಣನಿಗೆ ಹೇಳ್ತಾ ಇರೋದು ವಾಸ್ತವವನ್ನು. ಮತ್ತು ಅವನು ಹೇಳ್ತಾ ಇದ್ದಾನಲ್ಲ, ನಾನು ಕರ್ಣನ್ ನಂಬ್ಕೊಂಡೆ ಅಂತ ಹಿಂದೊಂದು ನಾವು ಸಂಚಿಕೆಯಲ್ಲಿ ನೋಡಿದ್ವಲ್ಲ, ಇವನನ್ನು ನಂಬ್ಕೊಂಡ್ರೆ ಇವನು ಸೋಲ್ತಾ ಇದ್ದಾನಲ್ಲ ಅಂತ ದುರ್ಯೋಧನ ತಲೆಗೆ ಬಂದಿದೆ. ಆದರೂ ಇವರು ಇವನು ಭರವಸೆ ಕೊಡೋದು ಬಿಟ್ಟಿಲ್ಲ,
ಬಿಟ್ಟಿಲ್ಲ, ಮತ್ತು ಅವ್ನು ನಂಬೋದು ಬಿಟ್ಟಿಲ್ಲ,
ಅವನು ನಂಬೋದು ಬಿಟ್ಟಿಲ್ಲ. ನಿನ್ನ ಈ ಗರ್ಜನೆ ಎಲ್ಲ ಎಷ್ಟು ಅಂದರೆ, ಅರ್ಜುನ ಕಾಣುವವರೆಗೆ ನಿನ್ನ ಗರ್ಜನೆ, ಅವನು ಕಂಡು ಕೂಡಲೇ ನಿಂದು ಮುಗ್ದೋಗ್ಬಿಡತ್ತೆ ಇದು. ಸುಮಾರು ಸಲ ನೋಡಿದೀವಿ ಬಿಡು ಇದನ್ನ ಅಂತ. ಪುರಾಪಾರ್ಥಂ ಹಿತೇ ದೃಷ್ಟ ದುರ್ಲಭಂ ಗರ್ಜಿತಂ ಭವೇತ್ ಅಂತ. ಅವನು ಎದುರಿಗೆ ಬರೋವರಿಗೆ ಕೂಗು, ಆಮೇಲೆ ಏನಿಲ್ಲ ನಿಂದು ಕಂಡಾಗಿದೆ ಅದನ್ನ ಅಂತ ಒಂದು ಇದನ್ನು ಹೇಳ್ತಾರೆ. ಯಾರ್ಯಾರ ಯಾರ್ಯಾರ ಶಕ್ತಿ ಯಾವುದರಲ್ಲಿ ಅಂತ. ಬಾಹು ಬಾಹುಭಿ ಕ್ಷತ್ರಿಯಾ ಶೂರಾಹ ವಾಗ್ಭಿಶೂರ ದ್ವಿಜಾತಯ ಧನುಷಾ ಫಲ್ಗುಣಶೂರ ಕರ್ಣಶೂರೋ ಮನೋರಥೈಹಿ ಅಂತ. ಅಂದರೆ ಅವತ್ತಿನ ಕಾಲದ್ದು ಹೇಳ್ತಾರೆ. ಕ್ಷತ್ರಿಯರು ಬಾಹುಬಲದಲ್ಲಿ ದೊಡ್ಡವರು, ಬ್ರಾಹ್ಮಣರು ಮಾತಿನ ಬಲದಲ್ಲಿ ದೊಡ್ಡವರು, ಅರ್ಜುನ ಬಾಣದ ಬಲದಲ್ಲಿ ದೊಡ್ಡವ, ಕರ್ಣ ಆಸೆಯ ಬಲದಲ್ಲಿ ದೊಡ್ಡವ ಅಂತ. ಕರ್ಣ ಶೂರ ಮನೋರಥೈಹಿ ಅಂತ. ಅಂದರೆ ಮನಸ್ಸಲ್ಲಿದೆ ಏನೋ ಮಾಡ್ಬಿಡ್ತೀನಿ ಅಂತ, ಭಾಳ ದೊಡ್ಡ ದೊಡ್ಡ ಆಸೆ ಎಲ್ಲ ಇದೆ, ಯಾವುದು ಉಪಯೋಗಕ್ಕೆ ಬರಲ್ಲ, ಕೆಲಸಕ್ಕೆ ಬರಲ್ಲ ಅಂತ. ಧನುಷಾ ಫಲ್ಗುಣ ಶೂರ ಕರ್ಣಶೂರ ಮನೋರಥೈಹಿ ಅಂತ. ಅಷ್ಟೇ ಆಸೆ, ದೊಡ್ಡ ಶೂರ ನೀನು ಅದರಲ್ಲಿ ಅಂತ. ಕರ್ಣ ಅವರಿಗೆ ಉತ್ತರ ಕೊಡ ಕೊಡ್ತಾನೆ. ಶೂರರು ಇರೋದೇ ಹಾಗೆ, ಶೂರರು ಗರ್ಜಿಸಿಯೇ ಗರ್ಜಿಸ್ತಾರೆ. ಮೋಡ ಗುಡುಗದೆ ಮಳೆ ಸುರಿಸೋದಿಲ್ಲ. ಮಳೆ ಸುರಿಸಿದ ಮೋಡ ಅದು ಬೀಜ ಮೊಳಕೆ ಒಡೆಯುವಂತೆ ಮಾಡಿಯೇ ಮಾಡುತ್ತೆ. ಅದು ಕಣ್ಣಿಗೆ ಕಾಣಿಸದ ಬೀಜ ಮೊಳಕೆ ಒಡೆಯುವಂತೆ ಮಾಡುತ್ತೆ ಅದು. ಅಂಥ ಮೋಡ ಗುಡುಗಿಯೇ ಮಳೆ ಸುರಿಸೋದು ಅದು ಅಂತ. ಹಾಗೆ ಸುರಿಸೋದಿಲ್ಲ. ಹಾಗಾಗಿ ಶೂರರಾದವರು ರಣದಲ್ಲಿ ನಿಂತು ಗರ್ಜನೆ ಮಾಡೋದಿದೆಯಲ್ಲ, ಅದರಲ್ಲಿ ಯಾವ ತಪ್ಪೂ ಇಲ್ಲ. ದೋಷಮತ್ರ ನ ಪಶ್ಯಾಮಿ ಶೂರಾಣಾಂ ರಣಮೂರ್ಧನಿ, ಯಾವ ತಪ್ಪೂ ಇಲ್ಲ ಅದು. ಹಾಗಾಗಿ ಹೀಗೆ ಹೇಳ್ಕೊಳ್ಳೋದಿದೆಯಲ್ಲ, ಇದು ಸರಿಯಾದದ್ದು ಅಂತ. ಮನಸ್ಸಲ್ಲಿ ತಾನು ಇಂಥದ್ದನ್ನು ಮಾಡ್ತೀನಿ ಅಂತ ಅಂದಾಗ ಅದನ್ನು ಅವನು ಮಾಡ್ತೀನಿ ಅಂತ ಹೇಳ್ತಾನೆ ಅಷ್ಟೇನೆ ಅದು ಗರ್ಜನೆ ಅಂದರೆ. ಆದರೆ ಮನಸ್ಸಲ್ಲಿ ಅಂದುಕೊಂಡಿದ್ದನ್ನು ಮಾಡೋಕ್ಕಾಗೋದಿಲ್ಲ ಅನ್ನೋದಕ್ಕೆ ಇಲ್ಲಿ ದೈವ ಕೂಡ ಇರತ್ತೆ ಅನ್ನೋದು ಗೊತ್ತಿರಬೇಕು ಅಂತ. ದೈವಮಸ್ಯ ಧ್ರುವಂತತ್ರ ಸಹಾಯೋ ಸಹಾಯಯೋಪಪದ್ಯತೆ ಅಂತ. ಪುರುಷ ಪ್ರಯತ್ನ ಇದ್ದಿರಬಹುದು, ಆದರೆ ಫಲಿಸೋದಕ್ಕೆ ದೈವ ಬೇಕಲ್ಲ, ಅದೃಷ್ಟ ಬೇಕಲ್ಲ, ಪೂರ್ವಕರ್ಮವೂ ಜೊತೆಗೆ ಸೇರಬೇಕಲ್ಲ. ಹಾಗಾಗಿ ಅಂದರೆ ತನ್ನ ಕರ್ಣ ಹೇಳ್ತಾ ಇರೋದು ನನ್ನ ವೈಫಲ್ಯಗಳು ನನ್ನ ವ್ಯಕ್ತಿತ್ವದ ವೈಫಲ್ಯಗಳಲ್ಲ ಅಂತ. ನನ್ನ ಪುರುಷ ಪ್ರಯತ್ನದಲ್ಲಿ ಕೊರತೆ ಇಲ್ಲ, ನನಗೆ ದೈವ ಒದಗಿ ಬರಲಿಲ್ಲ, ಆಗಲಿಲ್ಲ ಅಷ್ಟೇ. ಆದರೆ ಪ್ರಯತ್ನ, ಪ್ರಯತ್ನದಲ್ಲೇನು ಕೊರತೆ ಇಲ್ವಲ್ಲ. ವ್ಯವಸಾಯ ದ್ವಿತೀಯೋಹಂ ಮನಸಾಭಾರ ಮುದ್ವಹನ್ ಗರ್ಜಾಮಿ ಯದ್ಯಹಂ ವಿಪ್ರ ತವಕಿಂತತ್ರ ನಶ್ಯತಿ ಅಂತ ಹೀಗೆ ಮಾಡಬೇಕು ಅಂತ ಅನ್ನಿಸಿದೆ ನನಗೆ. ಆಗತ್ತೋ ಇಲ್ವೋ ಅನ್ನೋದಕ್ಕೆ ದೈವವೂ ಕೂಡಿ ಬರಬೇಕು. ಆದರೆ ನನಗೆ ಮಾಡಬೇಕು ಅಂತ ಇದೆಯಲ್ಲ, ಅದು ಪುರುಷ ಪ್ರಯತ್ನ, ಅದನ್ನು ನಾನು ಹೇಳ್ಕೊಳ್ತಾ ಇದ್ದೀನಿ. ನಿನಗೇನು ಸಮಸ್ಯೆ ಅಂತ ಕೇಳ್ತಾನೆ, ನಿನಗೇನು ನಷ್ಟ ಆಯಿತು ಅಂತ. ತವಕಿಂತತ್ರ ನಶ್ಯತಿ, ನಿಂದ ಹಾಳಾಗಿದ್ದೇನು ನಾನು ಮಾತಾಡ್ಕೊಂಡ್ರೆ ಅಂತ ಕೇಳ್ತಾನೆ. ಸುಮ್ಮನೆ ಶೂರರು ಗರ್ಜಿಸ್ತಾ ಗರ್ಜಿಸೋದಿಲ್ಲ, ತಮ್ಮ ಸಾಮರ್ಥ್ಯ ಏನು ಅಂತ ಗೊತ್ತಿರತ್ತೆ ಅವರಿಗೆ, ಅದಕ್ಕೆ ಅವರ ಗರ್ಜನೆ ಮಾಡೋದು ಅಂತ. ಸಾಮರ್ಥ್ಯ ಮಾತ್ಮನೋಜ್ಞಾತ್ವಾ ಜ್ಞಾತ್ವಾ ತಥೋ ಗರ್ಜಂತಿ ಪಂಡಿತಾಹ ಅಂತ, ತಮ್ಮ ಮೌಲ್ಯಮಾಪನ ಇರತ್ತೆ ಅವರಿಗೆ ಅಂತ. ಹಾಗಾಗಿ ಮಾ ಗರ್ಜಿಸ್ತಾರೆ ಅವರು ಅವರು ಅಂತ. ನನಗೆ ಇವತ್ತು ಯುದ್ಧದಲ್ಲಿ ಕೃಷ್ಣ ಮತ್ತು ಅರ್ಜುನನನ್ನ ಎದುರಿಸಬೇಕು ಅಂತ ಇದೆ ನನಗೆ, ಆ ಉತ್ಸಾಹ ಇದೆ ನನಗೆ, ಎದುರಿಸ್ತೀನಿ ಅಂತ ಹೊರಟಿದ್ದೀನಿ, ಹಾಗಾಗಿ ಗರ್ಜಿಸ್ತಾ ಇದ್ದೀನಿ ನಾನು. ಏನು ತಪ್ಪಿದ್ರಲ್ಲಿ? ಈ ಈ ಗರ್ಜನೆಯ ಫಲವನ್ನು ಇವತ್ತೇ ನೀನು ನೋಡ್ತೀಯಂತೆ. ನಾನು ಕೃಷ್ಣನ ಜೊತೆಗೆ ಇರುವ ಪಾಂಡವರನ್ನು ಕೊಂದು ತೋರಿಸ್ತೀನಿ ನಿಮಗೆ ಅಂತ ಹೇಳ್ತಾನೆ.
ಕೃಪರು ತುಂಬ ನಿಷ್ಠುರವಾಗಿ ಮಾತಾಡಿದರು. ಅವನು ತನ್ನ ಸಮರ್ಥನೆ ಮಾಡ್ಕೊಂಡಿದ್ದಾನೆ. ಬಟ್ ಎನಿವೆ, ರಿಸಲ್ಟ್ ಮ್ಯಾಟರ್ಸ್. ಹೀಗಾಗಿ ರಿಸಲ್ಟ್ ಏನಾಗುತ್ತೆ ಅನ್ನೋ ಮುಂದಿನ ಭಾಗದಲ್ಲಿ ನೋಡೋಣ. ಅಷ್ಟು ಹೇಳ್ತಾ ಈ ಎಲ್ಲವನ್ನು ನಮಗೆ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So Mahabharata ರಹಸ್ಯಗಳು ಯುದ್ಧ ಪರ್ವ, ಯುದ್ಧ ಪರ್ವದ ಹದಿನಾಲ್ಕನೇ ದಿನದ ರಾತ್ರಿಯ ಯುದ್ಧವನ್ನು ನಾವು ನೋಡ್ತಾ ಇದ್ದೀವಿ. ಮತ್ತಷ್ಟು ವಿಚಾರಗಳನ್ನ ಮುಂದಿನ ಭಾಗದಲ್ಲಿ ನೋಡೋಣ. ಅನಿಸಿಕೆಗಳನ್ನ ತಿಳಿಸಿ, ಪ್ರಶ್ನೆಗಳಿಗೆ ಸ್ವಾಗತ. ನೋಡ್ತಾರೆ gaurish ಅಕ್ಕಿ ಸ್ಟುಡಿಯೋ, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.